ಸ್ನೇಹಿತರೆ ನಮಸ್ಕಾರ, Abhiyana Newsಗೆ ಸ್ವಾಗತ. ನೀವು ಆಲ್ರೆಡಿ ತಮ್ನೇಲ್ನಲ್ಲಿ ನೋಡಿದ ಹಾಗೆ ಈ ದಿನದ ಟಾಪಿಕ್ ಆಫೀಸ್ನಲ್ಲಿ ನಡೀತಕ್ಕಂಥ ಚಿಲ್ಲರೆ ರಾಜಕೀಯವನ್ನು ಹ್ಯಾಂಡಲ್ ಮಾಡೋದು ಹೇಗೆ. ಇದು ಒಂದು ತುಂಬ ಹಳೆ ಸಬ್ಜೆಕ್ಟ್, ಆದರೆ ಅನ್ಸಾಲ್ವ್ಡ್ ಸಬ್ಜೆಕ್ಟ್. ಯಾಕಂದರೆ ತಲೆನೋವಿಗೆ ಒಂದೇ ಮಾತ್ರೆ. ಹಾಗೆ ಹೀಗೆ ಆಫೀಸ್ನಲ್ಲಿ ನಡೀತಕ್ಕಂಥ ಈ ರಾಜಕೀಯ ಇರುತ್ತಲ್ಲ, ಇದು ಬೇರೆ ಬೇರೆ ಆಫೀಸ್ಗಳಲ್ಲಿ ಬೇರೆ ಬೇರೆ ರಾಜಕೀಯಗಳು ನಡೀತಾ ಇರ್ತವೆ. ಸೊ ಇದನ್ನು ಹ್ಯಾಂಡಲ್ ಮಾಡೋದು ಹೇಗೆ ಅನ್ನೋದು by itself it is a art. ಅದೊಂದು ಕಲೆ. ಅದು ಕಲೆ ಮಾತ್ರ ಅಲ್ಲ, ಇದು ಪ್ರತಿನಿತ್ಯದ ಪ್ರಾಕ್ಟೀಸ್ ಆಗಿರಬೇಕು ನಿಮಗೆ, ಮತ್ತು ಇದು ನಿಮ್ಮ ವ್ಯಕ್ತಿತ್ವದ ಭಾಗವಾಗಿರಬೇಕು. ಯಾವುದೇ ಒಂದು ಆಫೀಸ್ ಇರಬಹುದು, ಒಂದು ಕಂಪನಿ ಇರಬಹುದು, ಒಂದು ಕಾಲೇಜ್ ಇರಬಹುದು, ಒಂದು ಶಾಲೆ ಇರಬಹುದು. ಇಲ್ಲಿ ರಾಜಕೀಯ ಅಂದರೆ ಇಲ್ಲೇನು ಎಲೆಕ್ಷನ್ ನಡೆಯೋದಿಲ್ಲ. ಇಲ್ಲಿ ನಡೀತಕ್ಕಂಥ ರಾಜಕೀಯ ಯಾವುದೇ ರಾಜಕಾರಣಿಗಳನ್ನು ನಾಚಿಸುವಂತಹ ರಾಜಕೀಯ ಇಲ್ಲಿ ನಡೀತಾ ಇರುತ್ತೆ. ನೋಡಿ, ಒಂದು ಆಫೀಸ್ ಅಂದಮೇಲೆ ಒಂದು ಮ್ಯಾನೇಜ್ಮೆಂಟ್ ಅಥವಾ ಒಬ್ಬ ಬಾಸ್ ಅಂತ ಇರ್ತಾನೆ. ಆ ಬಾಸ್ ನಾನು ಪ್ರಪಂಚದ ಅತ್ಯಂತ ಬಲಿಷ್ಠ ವ್ಯಕ್ತಿ ಅಥವಾ ಅತ್ಯಂತ ಸಕ್ಸಸ್ಫುಲ್ ಪರ್ಸನ್ ಅಥವಾ ನಾನು ತುಂಬ ಎಫಿಷಿಯೆಂಟ್ ಪರ್ಸನ್ ಅನ್ನುವಂಥ ಭ್ರಮೆಯಲ್ಲೇ ಇರುತ್ತಾನೆ. ಎಂಪ್ಲಾಯಿಗಳು, ಅದರಲ್ಲಿ ಮೇಲಿನ ಮಟ್ಟದ ಎಂಪ್ಲಾಯಿಗಳು, ಕೆಲವು ಪ್ರಾಜೆಕ್ಟ್ಗಳಿರ್ಬೋದು, ಕೆಲವು ಶಾಲೆಗಳಾದರೆ ಅಲ್ಲಿ ಒಂದೆರಡು HODಗಳು, ಒಂದು ಪ್ರಿನ್ಸಿಪಾಲು, ಏನೋ ಒಂದು ಪೋಸ್ಟ್ ಕೊಟ್ಟಿರ್ತಾರೆ, ಒಂದು ಇನ್ಚಾರ್ಜ್ ಕೊಟ್ಟಿರ್ತಾರೆ. ಅವರು ನಾನಿಲ್ಲ ಅಂದರೆ ಈ ಸ್ಕೂಲ್ ನಡೆಯಲ್ಲ, ಈ ಕಾಲೇಜ್ ನಡೆಯಲ್ಲ ಅಂದ್ಕೊತಾ ಇರ್ತಾರೆ. ಹಾಗೆ ಆ ಶಾಲೆ ಅಥವಾ ಕಾಲೇಜಿನ ಮಾಲೀಕರು ನಮ್ಮ ಸಂಬಳ ಇಲ್ಲದ್ರೆ ಇವ್ರು ನಾಳೆಯಿಂದ ಉಪವಾಸ ಬಿದ್ದು ಸಾಯ್ತಾರೆ ಅನ್ನೋ ಲೆವೆಲ್ಗೆ ಥಿಂಕ್ ಮಾಡ್ತಾ ಇರ್ತಾರೆ. ಹೀಗೆ ಹಲವಾರು ರೀತಿಯ ರಾಜಕೀಯಗಳು ನಡೀತಾ ಇರುತ್ತೆ ಯಾವುದೇ ಒಂದು ಆಫೀಸ್ ಆದರೂ ಅಷ್ಟೇ. ನೀವೊಂದು ಪೆಟ್ರೋಲ್ ಬಂಕ್ ಹೋದ್ರೂ ನೋಡ್ಬೋದು, ಆ ಪೆಟ್ರೋಲ್ ಬಂಕ್ ಪೆಟ್ರೋಲ್ ಹಾಕಂಥ ಹುಡುಗರಲ್ಲಿ ಒಂದು ರಾಜಕೀಯ.
ಒಂದು ಹೋಟೆಲ್ಗೆ ಹೋದರೆ ಆ ಹೋಟೆಲ್ ಸಪ್ಲೈಯರ್ಗಳಲ್ಲಿ ಒಂದು ರಾಜಕೀಯ, ಒಳಗೆ ದೋಸೆ ಮಾಡೋ ಭಟ್ಟ, ರೈಸ್ ಐಟಮ್ ಮಾಡೋ ಭಟ್ಟ, ಇವರಲ್ಲೊಂದು ರಾಜಕೀಯ. ಈ ರಾಜಕೀಯ ಅನ್ನೋದು ಇಲ್ಲದೇ ಇರೋ ಜಾಗವೇ ಇಲ್ಲ ಹಾಳಾದ್ದು. ಆಫೀಸ್ ರಾಜಕೀಯ ಇದೆಯಲ್ಲ, ಮೊದಲನೇದಾಗಿ ಹೇಗೆ ಹ್ಯಾಂಡಲ್ ಮಾಡೋದು ಅನ್ನೋದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ಕೊಡ್ತೀನಿ. ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ಕೊಡ್ತೀನಿ. ನೀವು ಅದನ್ನು ಫಾಲೋ ಮಾಡಿ. ಆಗ ನಿಮಗೆ 100% ಒಂದು ಯಶಸ್ಸು ಸಿಕ್ಕೇ ಸಿಗ್ತದೆ. ಆದರೆ ಇದರಲ್ಲಿ ನಾನು ಹೇಳೋದು, ನಿಮಗೆ ನಾನು ಕೊಡ್ತಕ್ಕಂಥ ಸ್ಕಿಲ್ಸ್ ಏನಿದೆ, ಇದು ಸರಿಯಾದಂಥ ಒಂದು ಸ್ಟ್ರಾಂಗ್ ಆದಂಥ ಸ್ಕಿಲ್ಸ್. ಇದನ್ನು ನೀವು ಬೇರೆಯವರನ್ನು ಮಟ್ಟ ಹಾಕೋಕ್ಕೆ ಬಳಸ್ಕೋಬೇಡಿ. ಸೊ ಒಂದು ಆಫೀಸ್ ಅಂತ ತಗೊಂಡ್ರೆ, ಒಂದು ಶಾಲೆ ಅಂತಲೇ ತಗೊಳ್ಳೋಣ. ಉದಾಹರಣೆಗೆ ಒಂದು ಶಾಲೆ, ಒಂದು ಕಾಲೇಜು, ಅಥವಾ ಒಂದು CBSE state school, ಯಾವುದೋ ಒಂದು ಸ್ಕೂಲು ಅಂತಲೇ ತಗೊಳ್ಳೋಣ. ಇದು ಆ ಕಡೆ ಈ ಸ್ಕೂಲು ಕಾಲೇಜುಗಳು ಈ ಕಡೆ ಕಾರ್ಪೊರೇಟ್ ಕಂಪ್ನಿಗಳ ಥರ 100% ಪ್ರೊಫೆಷನಲ್ಲಾಗೂ ನಡೆಯೋದಿಲ್ಲ. ಅಥವಾ ಒಂದು ಗ್ಯಾರೇಜು, ಒಂದು ಹೋಟೆಲ್ಲು, ಒಂದು ಇನ್ನೇನೋ ಒಂದು ಪೆಟ್ರೋಲ್ ಬಂಕ್ ಥರನೋ ತೀರಾ ಅನ್ಪ್ರೊಫೆಷನಲ್ ಆಗು ನಡೆಯೋದಿಲ್ಲ. ಈ ಮಧ್ಯದ ಇದರಲ್ಲಿ ನಿಂತಿರುತ್ತೆ. ಈ ಶಾಲೆ ಅಥವಾ ಒಂದು CBSE ಶಾಲೆ ಅಂತಲೇ ತಗೊಳ್ಳೋಣ. ಅಲ್ಲಿ ಮೊದಲನೇದಕ್ಕೆ ಶುರುವಾಗೋದು ಬೆಳಿಗ್ಗೆ 8:30ಗೆ ಸ್ಕೂಲ್ ಓಪನ್. 8:30 ಇಂದನೇ ಶುರುವಾಗುತ್ತೆ ರಾಜಕೀಯ. ಮೊದಲನೇದಾಗಿ ಲೇಟಾಗಿ ಬಂದರೆ ಪ್ರೇಯರ್ ನಡೀತಾ ಇರುತ್ತೆ, ವಾಚ್ಮೆನ್ ಬಾಗಿಲು ತೆಗೆಯೋದಿಲ್ಲ. ಅಲ್ಲಿಂದ ಶುರು. ಆಚೆ 3 ಜನ ಟೀಚರ್ಸ್ ಲೇಟಾಗಿ ನಿಂತಿರ್ತಾರೆ ಗೇಟಿಂದ ಆಚೆ. ಅಲ್ಲೇ ಶುರು ರಾಜಕೀಯ, ಒಳಗಿರೋರ ಬಗ್ಗೆ ಮಾತುಗಳನ್ನು ಆಡೋಕ್ಕೆ ಶುರು ಮಾಡ್ತಾರೆ. ಇವತ್ತಿನ ಬಹುಪಾಲು ಶಾಲೆಗಳಲ್ಲಿ ಈಗ ನಾವು ನೋಡಿರೋ ಹಾಗೆ ಹಲವಾರು ಕಡೆ ಹಾಳಾದ PT ಮಾಸ್ಟರ್ಗಳು ಒಂದಷ್ಟು ಜನ ಲೈಂಗಿಕವಾಗಿ ಕೆಟ್ಟದಾಗಿ ನಡ್ಕೊಂಡಿರೋದ್ರಿಂದ ಹೆಣ್ಮಕ್ಳ ಜೊತೆ PT ಟೀಚರ್ಗಳಲ್ಲಿ ಹಲವಾರು ಜನ ಪ್ರತಿ ಶಾಲೆಗಳಲ್ಲಿ ಮೇಲ್ ಟೀಚರ್ಸ್ ಇರ್ತಾಯಿದ್ರು, ಇವತ್ತು ಫಿಮೇಲ್ ಟೀಚರ್ಸ್ ತಗೋತಾ ಇದ್ದಾರೆ. ಮತ್ತು ಇನ್ನೊಂದಷ್ಟು ಜನ ಸಬ್ಜೆಕ್ಟ್ ಟೀಚರ್ಸ್ಗಳು ಕೂಡ ಹೆಣ್ಮಕ್ಳ ಜೊತೆ ಕೆಟ್ಟದಾಗಿ ನಡೆಯೋದ್ಕೊಳ್ಳೋದಿರಬಹುದು, ಅಥವಾ ಕೈ ಮಾಡಿರುವಂಥ ಪರಿಸ್ಥಿತಿಗಳು ಇವೆಲ್ಲ ಏನಕ್ಕೆ ನಡೀತವೆ ಒಂದು ಶಾಲೆಯಲ್ಲಿ ಅಂತಕ್ಕಂಥದ್ದನ್ನು ಆಮೇಲೆ ಯೋಚನೆ ಮಾಡೋಣ. ಒಂದು ಶಾಲೆಯಲ್ಲಿ ಮಕ್ಕಳು ಹೊಡಿಬೇಕಾದಂಥ ಪರಿಸ್ಥಿತಿ ಏನಕ್ಕೆ ಬರುತ್ತೆ, ಟೀಚರ್ ತನ್ನ ಮೇಲಿನ ಕಂಟ್ರೋಲನ್ನು ಕಳ್ಕೊಳ್ಳೋಂಥ ಪರಿಸ್ಥಿತಿ ಏನಕ್ಕೆ ಬರುತ್ತೆ, ಇದಕ್ಕೆ ಟೀಚರ್ ಒಬ್ಬನೇ ಕಾರಣ ಅಲ್ಲ, ಏನು ಕಾರಣ ಆಮೇಲೆ ನೋಡೋಣ. ಇವತ್ತು ಬಹುಪಾಲು ಶಾಲೆಗಳಲ್ಲಿ, CBSE ಶಾಲೆಗಳಲ್ಲಿ ಫಿಮೇಲ್ ಕ್ಯಾಂಡಿಡೇಟ್ಸನ್ನು ಇಟ್ಕೊಂಡಿದ್ದಾರೆ. ಫಿಮೇಲ್ ಕ್ಯಾಂಡಿಡೇಟ್ಸನ್ನು ಯಾಕೆ ಇಟ್ಕೊತಾರೆ? ಒಂದು, ಒಬ್ಬ ಮೇಲ್, ಒಬ್ಬ ಪುರುಷ ಕೆಲಸಕ್ಕೆ ಹೋಗಲೇಬೇಕಾದಂಥ ಪರಿಸ್ಥಿತಿ ಇರುತ್ತೆ, ಮತ್ತು ಅವನ ಜೀವನ, ಅವನ ಮನೆ ಕಂಪ್ಲೀಟಾಗಿ ಅವನ ಆದಾಯದ ಮೇಲೆ ನಡೀತಾ ಇರುತ್ತೆ. ಒಂದು ಸ್ವಲ್ಪ ಡೀಟೇಲ್ಡಾಗಿ ಹೋಗ್ತೀನಿ ಈ ಟಾಪಿಕ್ ತಗೊಂಡು, ಯಾಕೆಂದರೆ ಸುಮ್ಮನೆ ಒಂದು ಯೂಟ್ಯೂಬ್ ವೀಡಿಯೋ ಮಾಡಬೇಕು ಅಂತ ಮಾಡ್ತಾ ಇರೋಂಥದ್ದಲ್ಲ ಇದು. 100% ನಿಮಗೆ ಪರಿಹಾರವನ್ನು ನೀಡುವಂಥ ಈ ವಿಡಿಯೋವನ್ನು ನೋಡಿದ ಮೇಲೆ, ಈ ಒಂದು ನನ್ನ ಮಾತುಗಳನ್ನು ಕೇಳಿದ ಮೇಲೆ ಇನ್ನು ಎಲ್ಲೂ ಕೂಡ ನಿಮಗೆ ಇನ್ನೆಲ್ಲೂ ಕೂಡ ಯಾವುದೇ ಟ್ರೈನಿಂಗ್ ಅಥವಾ ಯಾವುದೇ ಸಜೆಷನ್ ಅಗತ್ಯ ಇರೋಲ್ಲ. ನೀವೇ ಎಲ್ಲನೂ ಹ್ಯಾಂಡಲ್ ಮಾಡ್ಕೊಳ್ಳೋಂಥ ಒಂದು ಶಕ್ತಿ ಪಡ್ಕೊಂಬಿಡ್ತೀರ. ಆದ್ದರಿಂದ ಒಂದು ಶಾಲೆ ಅಲ್ಲಿಂದ ಶುರುವಾಗುತ್ತೆ. ಗೇಟ್ ಆಚೆಯಿಂದ 3 ಜನ ಲೇಟಾಗಿ ಬಂದಿರೋ ಟೀಚರ್ಸು ಅಲ್ಲಿಂದಲೇ ಶುರು ಮಾಡ್ತಾರೆ. ಒಳಗಿರೋರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆಲ್ರೆಡಿ ಅಲ್ಲಿಗೆ ಒಂದು 8-10 ಜನ ಸ್ಟೂಡೆಂಟ್ಸ್ ಕೂಡ ಲೇಟಾಗಿ ಬಂದಿರ್ತಾರೆ. ಅವರೂ ಕೂಡ ಅಲ್ಲೇ ನಿಂತ್ಕೊಂಡು ಇವ್ರ ಮಾತುಗಳನ್ನು ಕೇಳ್ತಾ ಇರ್ತಾರೆ. ಸೊ ಅಲ್ಲಿಗೆ ಟೀಚರ್ಸ್ಗಳದ್ದು ಮೇಲಿನ ಗೌರವ ಆ ಮಕ್ಕಳಿಗೆ ಹೋಯ್ತು, ಪರ್ಮನೆಂಟಾಗಿ ಹೋಯ್ತು. ಸೊ ಅಲ್ಲಿಂದ ಶುರುವಾದಂಥ ರಾಜಕೀಯ ಒಳಗೆ ಹೋದ ಮೇಲೆ ಲೇಟಾಗಿ ಬಂದಿದ್ದಕ್ಕೆ ಪ್ರಿನ್ಸಿಪಾಲ್ ಕೇಳೋದು, ಅಲ್ಲೇ ಮೂಡ್ ಆಫ್ ಆಯಿತು. ಮನೆಯಿಂದ ತಿಂಡಿ ತಂದಿರ್ತಾರೆ ಕೆಲವರು, ಸ್ಟಾಫ್ ರೂಮಲ್ಲಿ ಕೂತ್ಕೊಂಡು ತಿಂಡಿ ಮಾಡ್ತಾ ಇರ್ತಾರೆ. ಅಲ್ಲಿ ನೋಡಿ, ಸ್ಟಾಫ್ ರೂಮ್ ಅನ್ನೋದಿದೆಯಲ್ಲ, ಇವತ್ತು ಸ್ಕೂಲಿನ ಬಹುಪಾಲು ಶಾಲೆಗಳ ಮತ್ತು ಕಾಲೇಜ್ಗಳ ಸ್ಟಾಫ್ ರೂಮ್ ಇದೆಯಲ್ಲ, ಇದು ಯಾವ TV channel ಡಿಬೇಟ್ಗಿಂತನೂ ಸ್ಟುಡಿಯೋಗಿಂತನೂ ಕಡಿಮೆ ಇಲ್ಲ. ಇದು ಕೆಲವರು ಒಪ್ಪೋದು, ಕೆಲವರು ಒಪ್ಪದೇ ಇರ್ಬೋದು. ಒಪ್ಪದೇ ಇದ್ದವ್ರದ್ದು ಕಾಲುಗಳಿಗೆ ನನ್ನ ನಮಸ್ಕಾರ. ಭೋಪಾಲ್ ಟೀಚರ್ಸ್ಗಳಿಗೆ ಇದು ಗೊತ್ತು, ಒಪ್ಕೋತಾರೆ. ಯಾವ ಒಂದು TV channel, news channel, ಸ್ಟುಡಿಯೋಗಿಂತನೂ ಏನು ಕಡಿಮೆ ಇಲ್ಲ. ಟೀಚರ್ಸ್ಗಳು ಅಲ್ಲೇ ರಾಜಕೀಯ ಶುರು ಮಾಡಿರ್ತಾರೆ.
ಹೇಗೆ ಇದನ್ನು ನಾವು ಹ್ಯಾಂಡಲ್ ಮಾಡಬೇಕು, ಹೇಗೆ ನಾವು ಇದನ್ನು, ಒಬ್ಬ ಟೀಚರ್ ಹೊಸದಾಗಿ ಸೇರಿಕೊಂಡವನು ಇದಕ್ಕೆ ಬಲಿಯಾಗ್ತಾನೆ, ಒಬ್ಳು ಬಲಿಯಾಗ್ತಾಳೆ, ಒಬ್ಬಳು ಟೀಚರ್ ಹೊಸದಾಗಿ ಸೇರಿಕೊಂಡಂಥ ಟೀಚರ್ ಇದು ಸರ್ವೈವ್ ಆಗಕ್ಕಾಗದೇ ಇರೋಂಥ ಒಂದು ಕೆಲವರು, ಒಂದು ಶಾಲೆ ಒಂದು ಕಾಲೇಜ್ ಅಂದರೆ ಒಂದು 4 ಜನ, ಒಂದು 3 ಜನ ಅಲ್ಲಿ ಎಲ್ಲ ಒಂದು ಡೀಸೆನ್ಸಿಯನ್ನು ಬಿಟ್ಟು, 4 ಜನ ಏನು ಅನ್ಕೊಂತಾರೋ ಅನ್ನೋಂಥದ್ದನ್ನು ಬಿಟ್ಟು, ತಮ್ಮ ಆತ್ಮಸಾಕ್ಷಿಯನ್ನು ಬಿಟ್ಟು ತುಂಬ ರಾಮಾಯಣದ ಮಂಥರೆಗಳಂತೆ, ಶಕುನಿಗಳಂತೆ, ದುರ್ಯೋಧನರಂತೆ ನಡ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಅಲ್ಲಿಗೆ ಹೋಗುವಂಥ ಒಂದು ಹೊಸ ಟೀಚರ್ ಆಗ್ತಾನೆ, ಒಂದು B.Ed ಮಾಡಿಕೊಂಡು ಅಥವಾ ಇನ್ನೆಲ್ಲೋ ಒಂದು 4 ವರ್ಷ 5 ವರ್ಷ ಪಾಠಗಳನ್ನು ಮಾಡಿ ಈ ಶಾಲೆಗೆ ಹೋಗುವಂಥ ಒಬ್ಬ ಟೀಚರ್. ಇದು ಶಾಲೆಗಳ ಪರಿಸ್ಥಿತಿ. ಇನ್ನು ಬೇರೆ ಫೀಲ್ಡ್ಗಳನ್ನು ತೆಗೆದುಕೊಂಡ್ರೆ ಅಲ್ಲಿ ಹೋಗೋಣ. ಇದು ನಾನು ಹೇಳ್ತಾ ಇರೋ ಒಂದು ಸಿಚುವೇಶನ್ ನಿಮ್ಗೆ ಅರ್ಥ ಆಗ್ತಾ ಇದೆ. ಇದು ಒಂದು ಚಕ್ರವ್ಯೂಹದ ಥರ ಎಳೆದಿರ್ತಾರೆ ಇವರು. ಇದನ್ನು ನಾನು ಬೇರೆ ಇನ್ನೊಂದು ಫೀಲ್ಡ್ ತಗೋತೀನಿ ನೆಕ್ಸ್ಟು. ಮೊದಲು ನಿಮಗೆ ಪರಿಸ್ಥಿತಿಗಳು ಏನೇನಿರುತ್ತೆ ಕಂಪ್ನಿಗಳಲ್ಲಿ, ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ, ಲಾಯರ್ ಆಫೀಸ್ಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಕೋಚಿಂಗ್ ಇನ್ಸ್ಟಿಟ್ಯೂಷನ್ಗಳಲ್ಲಿ, ದೇವಸ್ಥಾನಗಳಲ್ಲಿ, ಆಶ್ರಮಗಳಲ್ಲಿ, ಪೋಸ್ಟ್ ಆಫೀಸ್ಗಳಲ್ಲಿ, ಬ್ಯಾಂಕುಗಳಲ್ಲಿ, ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ, ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ, ಈ ರೀತಿ ಎಲ್ಲ ಆಫೀಸ್ಗಳನ್ನು ನಾನು ಒನ್ ಬೈ ಒನ್ ತಗೊತೀನಿ. ನ್ಯೂಸ್ ಪೇಪರ್ ಆಫೀಸ್ಗಳಲ್ಲಿ, TV channel ಆಫೀಸ್ಗಳಲ್ಲಿ, ಮಾರ್ಕೆಟಿಂಗ್ ಆಫೀಸ್ಗಳಲ್ಲಿ ಏನು ನಡೆಯುತ್ತೆ ಅನ್ನೋದನ್ನು ಒನ್ ಬೈ ಒನ್ ತಗೊತೀನಿ ನಾನು. ಇದನ್ನು ನೀವು ಕಂಪ್ಲೀಟಾಗಿ ಕೇಳಬೇಕು. ಇದು ಒಂದು 10-20 ಎಪಿಸೋಡ್ ಆಗಬಹುದು. ಇದನ್ನು ಕೇಳಿಸಿಕೊಂಡರೆ ನೀವು ಎಷ್ಟು ಸ್ಟ್ರಾಂಗ್ ಆಗ್ತೀರಾ ಅಂದರೆ ನಿಮ್ಮ ಮುಂದೆ ಯಾವ ವ್ಯಕ್ತಿಯೂ ಕೂಡ ರಾಜಕೀಯದ ಬೇಳೆಯನ್ನು ಬೇಯಿಸೋಕ್ಕಾಗಲ್ಲ. ಇದು ಅಂಥ ಒಂದು ಸ್ಟ್ರಾಂಗ್ ಟ್ಯುಟೋರಿಯಲ್. ಅವನು ನಿಮ್ಮ ಎದುರಿಗೆ ಕೂತಿರುವವಳು ಕೂತಿರುವವನನ್ನು ಮುಖವನ್ನು ನೋಡಿ ನಿಮ್ಮ ಸ್ಟಾಫ್ ರೂಮಲ್ಲಿ ನಿಮ್ಮ ಕೊಲೀಗ್ಗಳು, ನಿಮಗೆ ಹಿಂಸೆ ಕೊಡ್ತಾ ಇರತಕ್ಕಂಥ ಕೊಲೀಗ್ಗಳು ನಿಮ್ಮ ಮೇಲೆ ನಿಮಗೆ ಗೊತ್ತಿಲ್ಲದೆ ನಿಮ್ಮನ್ನು ಐಸೋಲೇಟ್ ಮಾಡಿರ್ತಕ್ಕಂಥವ್ರು. ಕೆಲವು ಸ್ಟಾಫ್ಗಳು ಎಲ್ಲರನ್ನೂ ಮಾತಾಡಿಸ್ತಾ ಇರ್ತಾರೆ, ಕಾರಣ ಇಲ್ಲದೆ ನಿಮ್ಮನ್ನು ಮಾತಾಡಿಸ್ತಾ ಇರಲ್ಲ. ಏನು ವರ್ಕ್ ಆಗಿರುತ್ತೆ ಅದರಿಂದ ಅದಕ್ಕೆ ಕಾರಣ ಏನಂದರೆ ಮಡಗಿರ್ತಾರೆ ನಿಮ್ಮ ಮೇಲೆ ಬತ್ತಿಯನ್ನು.
ಈ ಬತ್ತಿ ಗಿರಾಕಿಗಳನ್ನು, ಅಗರಬತ್ತಿ ಗಿರಾಕಿಗಳನ್ನು, ಇವ್ರುಗಳ ಬಗ್ಗೆ ಇವರನ್ನ ಹ್ಯಾಂಡಲ್ ಮಾಡೋದು ಹೇಗೆ? ಇಡೀ ಒಂದು ನಾನು ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಇಂಥವ್ರ ಬಗ್ಗೆ ಅಂದರೆ, ಮೂರು ಮೂರು ಜನ, ನಾಲ್ಕು ನಾಲ್ಕು ಜನ ಸೇರಿಕೊಂಡು ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪ್ನಿಗಳನ್ನು, ದೊಡ್ಡ ದೊಡ್ಡ ಸಿನಿಮಾ ಕಂಪ್ನಿಗಳನ್ನು, ದೊಡ್ಡ ದೊಡ್ಡ ಫೈನಾನ್ಸ್ ಕಂಪ್ನಿಗಳನ್ನು, ದೊಡ್ಡ ದೊಡ್ಡ ಶಾಲೆಗಳನ್ನು ಮುಚ್ಚಿಸಿ ಕಣ್ಣೆದುರಿಗೆ ಕುಸಿಯುವಂತೆ ಮಾಡಿ ತಮ್ಮ ಕಪಿಮುಷ್ಟಿಯಲ್ಲಿ ಹಿಡ್ಕೊಳ್ಳೋಕ್ಕೆ ನೋಡಿ ಏನೇನು ಕ್ವಾಲಿಫಿಕೇಷನ್ ಇಲ್ಲದೆ ಕಳ್ಳ ಬಿ.ಎಡ್ಗಳನ್ನು ಮಾಡಿಕೊಂಡು ಒಂದೊಂದು ಶಾಲೆಗಳನ್ನೇ ಮುಚ್ಚಿಸುವಂಥ ಲೆವೆಲ್ ಚಿಲ್ಲರೆ ಜನಗಳ ಒಂದು ರಾಜಕೀಯವನ್ನು ನಾವು ಎದುರಿಸಲಿಲ್ಲ ಅಂದರೆ ಹಲವಾರು ಜನ ಕ್ರಿಯೇಟಿವ್ ಆದಂಥ ಉದ್ಯೋಗಿಗಳು ಎಲ್ಲೂ ಉಳಿಯೋಕ್ಕಾಗಲ್ಲ. ಇದನ್ನು ನೀವು ಒಂದು ಟ್ಯುಟೋರಿಯಲ್ ಥರ ತಗೊಂಡು ಕೇಳಬೇಕು ಎಲ್ಲರೂ. ನೀವು ಆಫೀಸ್ಗಳಲ್ಲಿ ವರ್ಕ್ ಮಾಡ್ತಾ ಇದ್ದರೆ, ನೀವು ಬಿಸ್ನೆಸ್ಗಳಲ್ಲಿದ್ದರೆ, ನಿಮ್ಮ ಕರಿಯರ್ ಬಗ್ಗೆ ನೀವು ಸೀರಿಯಸ್ ಆಗಿದ್ದರೆ, ನೀವು ನೆಮ್ಮದಿಯಾಗಿ ಕ್ರಿಯೇಟಿವ್ ಆಗಿ ವರ್ಕ್ ಮಾಡುವ ಆಸೆ ಇಟ್ಕೊಂಡಿದ್ದರೆ, ಈ ನನ್ನ ಟ್ಯುಟೋರಿಯಲನ್ನು ಫುಲ್ ಡಿಟೇಲ್ ಆಗಿ ಕೇಳಿದರೆ ನಿಮ್ಮ ಸುತ್ತ ಒಂದು ಆ್ಯಂಟಿವೈರಸ್ ಸಾಫ್ಟ್ವೇರ್ ಇನ್ಸ್ಟಾಲ್ ಆಗುತ್ತೆ. ಒಂದು ಕಠಿಣವಾದಂಥ ಒಂದು ವಜ್ರ ಕವಚ ನಿರ್ಮಾಣ ಆಗುತ್ತೆ. ನಿಮ್ಮ ಸುದ್ದಿಗೆ ಯಾರೂ ಕೂಡ ಬರೋದಿಲ್ಲ. ಆದರೆ ನಾನು ಹೇಳಿಕೊಡುವಂಥ ಈ ಟ್ರಿಕ್ಗಳನ್ನು ದಯಮಾಡಿ ಯಾರ ಮೇಲೂ ನೀವು ಪ್ರಯೋಗ ಮಾಡಬೇಡಿ. ನಿಮ್ಮ ಸೇಫ್ಟಿಯನ್ನು ಮಾಡ್ಕೊಳ್ಳೋದಕ್ಕೆ ಮಾತ್ರ ಮಾಡ್ಕೊಳ್ಳಿ. ನಾನು ಕೊಡ್ತಾ ಇರೋಂಥ ಈ ಮುಂದೆ ಕೊಡುವಂತಹ ಟ್ರಿಕ್ಗಳು ನಿಮ್ಮ ವಿರೋಧಿಯನ್ನು ಊಸ್ಟ್ ಮಾಡಾಕ್ಬಿಡುತ್ತೆ, ಚಿಂದಿ ಮಾಡಾಕ್ಬಿಡುತ್ತೆ. ಅವನು ಮುದುರ್ಕೊಂಡು ಮೂಲೆಯಲ್ಲಿ ಕೂರಬೇಕು. ನೀವು ಒಂದೇ ಒಂದು ಬಾರಿಯೂ ಅವನನ್ನು ಮಾತಾಡಿಸದೆ, ಅವನ ಕಡೆ ತಿರುಗಿ ನೋಡದೆ ಅವನ ಮೂಲೆಯಲ್ಲಿ ಕೂರಿಸಬಹುದು. ಅಂಥ ಒಂದು ಟೆಕ್ನಿಕ್ ಅಧ್ಯಯನ ಮಾಡಿ, ಹತ್ತಾರು ಪುಸ್ತಕಗಳನ್ನು ಅಧ್ಯಯನ ಮಾಡಿ, ಆಫೀಸ್ಗಳನ್ನು ಅಧ್ಯಯನ ಮಾಡಿ, ಚಿಂತನ ಮಂಥನ ಸಂದರ್ಶನ ಎಲ್ಲವನ್ನ ಮಾಡಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸರಿಯಾಗಿ ಬಳಸ್ಕೊಳ್ಳಿ ಇದನ್ನು. ಮೂಲೆ ಮೂಲೆಗೆ ತುರುಕಬಹುದು, ಡಸ್ಟ್ಬಿನ್ ಪಕ್ಕ ಕೂರಿಸಬಹುದು ಅವ್ರನ್ನ. ಅಂಥ ಒಂದು ಅವರು ಇಷ್ಟು ದಿನ ಎಲ್ಲರಿಗೂ ಏನೇನು ತೊಂದರೆ ಕೊಟ್ಕೊಂಡು ಬಂದಿದ್ರು ಆಫೀಸ್ಗಳಲ್ಲಿ, ಕಾಲೇಜ್ಗಳಲ್ಲಿ, ಶಾಲೆಗಳಲ್ಲಿ, ಅದೆಲ್ಲವೂ ಅವರಿಗೆ ರಿವರ್ಸ್ ಗೇರಲ್ಲಿ ಹೊಡೆಯುತ್ತದೆ. ಇದನ್ನು ಕೇಳ್ತಾ ಹೋಗಿ.
ಈ ಸಂಚಿಕೆಯನ್ನು ಇಲ್ಲಿ ಮುಗಿಸ್ತೀನಿ. ನಾನು ಮಾಡ್ತಕ್ಕಂಥ ಎಲ್ಲ ವೀಡಿಯೋಗಳು, ಟ್ಯುಟೋರಿಯಲ್ಗಳು ಅದ್ಭುತವಾದ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇರೋದರೊಂದಿಗೆ ಮಾಡಿರುವಂಥದ್ದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Abhiyana News ಚಾನಲನ್ನು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಮತ್ತು ನೋಟಿಫಿಕೇಷನ್ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಫಾರ್ ಆಲ್ ವೀಡಿಯೋಸ್ ಅಂತಕ್ಕಂಥ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದೊಂದು ವಿಡಿಯೋ ಕೂಡ ಕೋಟಿ ರೂಪಾಯಿ ಬಾಳುವಂತಹ ವಿಡಿಯೋಗಳು, ನಿಮಗೆ ನಿಮ್ಮ ಜೀವನದ ಅಭ್ಯುದಯಕ್ಕೆ ಉಪಯೋಗ ಆಗುವಂಥ ವಿಡಿಯೋಗಳಿವು. ಒಂದಾದ ನಂತರ ಒಂದನ್ನು ನಿಮ್ಮ ಎದುರಿಗೆ ಪ್ರಸ್ತುತಪಡಿಸ್ತೀನಿ. ಯಾವಂದೋ ಹೆಂಡ್ತಿಗೆ ಯಾವನೋ ಫಿಲಮ್ ಹೀರೋ ಹೊಡೆದ, ಯಾವನ್ನೋ ಯಾವನೋ ಏನೋ ಮಾಡ್ದ ವಿಡಿಯೋಗಳೆಲ್ಲ ಇವು. ನಿಮ್ಮ ಜೀವನಕ್ಕೆ ಉಪಯೋಗ ಬರೋಂಥ ವಿಡಿಯೋಗಳು. ನೋಡ್ತಾ ಇರಿ Abhiyana News, ಸ್ಪಷ್ಟ ಸುದ್ದಿ, ನಿಖರ ಮಾಹಿತಿ ಮತ್ತು ನಿಮ್ಮ ಅಭ್ಯುದಯಕ್ಕೆ ಬೇಕಾದಂತಹ, ದಿನನಿತ್ಯದ ಜೀವನಕ್ಕೆ ಬೇಕಾದಂತಹ ಬುದ್ಧಿವಂತಿಕೆಯ ಕಲೆಯನ್ನು ಹಿಂಡಿ ನಾನು ನಿಮಗೆ ಕೊಡ್ತೇನೆ. ನಮಸ್ಕಾರ. ಎರಡನೇ ಎಪಿಸೋಡ್ಗೆ ಕಾಯ್ತಾ ಇರಿ. ಆಫೀಸಿನ ಚಿಲ್ಲರೆ ರಾಜಕೀಯವನ್ನು ಮಠಾಷ್ ಮಾಡೋದು ಹೇಗೆ, ಭಾಗ 1, ಭಾಗ 2 ಬರುತ್ತೆ ಸದ್ಯದಲ್ಲೇ. ಧನ್ಯವಾದ.